ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲ್ವಿ ಹಸುಗಳ ಪೇಟೆಯಲ್ಲಿ ಬಂದಿದ್ದೇನೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ಹಸುಗಳ ಪೇಟೆ ಆಗುತ್ತೆ. ಬೆಳಿಗ್ಗೆ 11 ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ 4:30 5 ಗಂಟೆವರೆಗೆ ಪೇಟೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಹಸುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ಒಂದಿಷ್ಟು ಮಳೆ ಕೂಡ ಶುರುವಾಗಿದೆ ಇಲ್ಲಿ, ಹಂಗಾಗಿ ಸ್ವಲ್ಪ ವ್ಯಾಪಾರ ಕಡಿಮೆ ಇದೆ, ಹಸುಗಳು ಕೂಡ ಕಡಿಮೆ ಬಂದಿವೆ ಈ ವಾರ. ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲ್ವಿ ಪೇಟೆಯಲ್ಲಿ. ಫಸ್ಟ್ ಹಸು ತೋರಿಸ್ತೀನಿ ನೋಡಿ ನಿಮ್ಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ. ನಿಂಗಪ್ಪ ಗೌಡ್ರ.
ಏನ್ ಹೇಳ್ತೀರಣ್ಣ ಹಸು ವ್ಯಾಪಾರ?
70, 60,000 ಅಣ್ಣ.
60,000ನ? 60,000 ಹೇಳ್ತಾರೆ ನೋಡಿ. ಜೆರ್ಸಿ ಅಣ್ಣ ಇದು?
ಜೆರ್ಸಿ ಅಣ್ಣ.
ಓಕೆ. ಹಲ್ಲಾಗೇನೈತೆ ಅಣ್ಣ ಇದು?
ಇಲ್ಲ,
ಆರಲ್ಲು. ಎಷ್ಟನೇ ಸೂಲಿಂದ ಕಾಕ ಇದು?
ಮೂರನೇ ಸುಲಭ.
ಮೂರನೇ ಸೂಲ? ಮೂರನೇ ಸೂಲಿಂದ ಅಂತ ನೋಡ್ರಿ. ಗಬ್ಬ ಐತ್ರಿ?
ಗಬ ಐತಣ್ಣ.
ಇನ್ನು ಎಷ್ಟ್ ದಿವ್ಸ ಹೋಗ್ಬೋದು ಕಾಕ?
ಇನ್ನು 8 ದಿವಸ ಹೋಗತ್ತಣ್ಣ.
ಇನ್ನೊಂದ್ 8 ದಿವ್ಸನಾ? ಹಾಲಿಗೆ ಹೆಂಗೈತ್ರಿ?
ಅಲ್ಲಿ ಚಲೋ ಐತೆ.
8 9 8 ದಿನ ಎರಡೇ ಸಲ.
ಒಪ್ಪತ್ತಿಗೆ 8 ಲೀಟ್ರ್.
ಹಾಂ, 8.
ಓಕೆ, 8ರಿಂದ 9 ಲೀಟ್ರ್ ಒಪ್ಪತ್ತಿಗೆ ಹಾಲು ಹೇಳ್ತಾರೆ ನೋಡಿ. ಎಷ್ಟ್ ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಏನ್ರಿ?
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಒಂದ್ ಅಂದಾಜು?
ವ್ಯಾಪಾರ ಕುಂತ ಹೆಚ್ಚು ಕಡಿಮೆ ನಡೀತೈತೆ.
ಒಂದ್ ಅಂದಾಜು ರೀ?
ಅಂದ್ರೆ 60.
60.
ನಾವ್ ಹೇಳುದು 77 ಆಗ್ತದೆ.
70 ಹೇಳಿದಾರಂತೆ, 60 ಬಂದ್ರೆ ಬಿಡ್ತೀವಿ ಅಂತಿದ್ದಾರೆ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಎಲ್ಲ?
96 86527080.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎಮ್ಮೆಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲ್ವಿ ಪೇಟೆಯಲ್ಲಿ.
ಜಾಬ್ರಿ ಮುನಕ್ರಿ.
ಅವ್ ಮೂರು ನಿಂಬೆ ಅಣ್ಣ, ಒಂದ್ ಮೂರು ಎಮ್ಮೆ ಇದೆ ನೋಡಿ.
ಹ್ಞೂ ರೀ.
ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶಂಭು.
ಯಾವ್ರಣ್ಣ?
ದೇವಿ ಹೆಸರು, ಹಾವೇರಿ ತಾಲೂಕು.
ಹಾವೇರಿ ತಾಲೂಕಾ. ಓಕೆ. ಏನ್ ಹೇಳ್ತೀರಣ್ಣ ಎಮ್ಮೆ ವ್ಯಾಪಾರ ಇದು?
ಇದು 70 ರೀ.
70,000 ಅಣ್ಣ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಎರಡನೇ ಸೂಲ ಆರಲ್ಲ ಐತಿ.
ಎರಡನೇ ಸೂಲು, ಆರಲ್ಲು. ಓಕೆ. ಗಬ್ಬೈತೆ ಅಣ್ಣ ಇದು?
ಹ್ಞೂ.
ಇನ್ನು ಎಷ್ಟ್ ದಿವ್ಸ ಹೋಗ್ಬೋದಣ್ಣ?
ಇನ್ನೊಂದು 8-10 ದಿನ.
ಇನ್ನೊಂದ್ 8 ದಿವಸನಾ? ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ 4-4 ಲೀಟ್ರ್ ಹಾಲು ಬರ್ತದ್ರಿ ಅದು.
ಒಪ್ಪತ್ತಿಗೆ 4 ಲೀಟರ್ ಅಂತ ನೋಡಿ, ಚೂರು ಬರ್ಬೋದು. ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 70.
70,000. ಫ್ರೆಂಡ್ಸ್, ಈ ಎಮ್ಮೆ 70,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಎಮ್ಮೆ ಏನ್ ಹೇಳ್ತಾರಣ್ಣ ವ್ಯಾಪಾರ?
ಅದಕ್ಕೆ 80,000 ರೀ ಅದಕ್ಕೆ.
80,000ನ? ಎಷ್ಟನೇ ಸೂಲಿಂದ ಅಣ್ಣ ಇದು?
ಸತ್ತಲ್ಗಾರ ರೀ. ನಾಲ್ಕಲ್ಲ ಐತಿ.
ಚೊಚ್ಚಲ್ಗಾರನ?
ಹ್ಞೂ, ನಾಲ್ಕಲ್ಲ.
ಹಲ್ಲಾಗ್ರಿ? ನಾಲ್ಕಲ್ಲು. ಗಬ್ಬ ಐತಿರಿ ಇದು?
ಹ್ಞೂ, ಗೊಬ್ಬ ಐತ್ರಿ.
ಇನ್ನು ಎಷ್ಟ್ ದಿವ್ಸ ಹೋಗ್ಬೋದಣ್ಣ?
ಇನ್ನೊಂದು 8-10 ದಿನ ಹೋಗುದ್ರಿ ಅದು.
ಇನ್ನೊಂದ್ 8-10 ದಿವಸನಾ? ಓಕೆ. ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಇದು 78, 80 ಬಂದ್ರೆ ಬಿಡ, ಇದು 68, 78 ಬಂದ್ರೆ ಬಿಡ್ತಾವ್ರಿ.
78, 75 ತನಕ ಬಿಡ್ತೀರಾ? ಓಕೆ, 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಎಮ್ಮೆ ಅಣ್ಣ?
ಇದು ಮೂರನೇ ಸೂಲಿಂದ್ರಿ ಇದು.
ಮೂರನೇ ಸೂಲಿಂದು.
ಹಾ, ಬಾಗಿಡೈತಿ.
ಹೊಸಬಾಯಿ ರೀ.
ಹಾ.
ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಒಂದ್ 8 ದಿನ ಹೋಗತ್ರಿ.
ಇನ್ನೊಂದ್ 8 ದಿವಸನ. ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ 3.5-4 ಲೀಟರ್ ಬರ್ತದ್ರಿ.
ಒಪ್ಪತ್ತಿಗೆ 3ರಿಂದ 4 ಲೀಟರ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಇದು?
ಇದು 65.
65ರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಎಮ್ಮೆ 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಜವಾರಿ ಅದು.
ಜವಾರಿನಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ನಮ್ಮ ಮೊಬೈಲ್ ನಂಬರ್ 97.
ಹಾಂ ರೀ.
97 31 67 00 84.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಎರಡು ಹಸುಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಮೂರನೇ ಸಲದ ಅಣ್ಣ.
ಮೂರನೇ ಸೂಲಿಂದ. ವ್ಯಾಪಾರ ಏನ್ ಹೇಳಿರಣ್ಣ?
42 ಹೇಳಿದೀವಿ ಅಣ್ಣ.
42,000. ಹಾಲಿಂದ ಏನು ಗಬ್ಬೈತಣ್ಣ ಇದು?
ಹಾಲಿನ ಅಣ್ಣ.
ಹಾಲಿಂದ. ಓಕೆ, ಎಷ್ಟೈತೆ ಅಣ್ಣ ಹಾಲು?
ಸಂಜೆಲೆ 4, ಮುಂಜಾನೆ 4 ಅಣ್ಣ.
ಒಪ್ಪತ್ತಿಗೆ 4 ಲೀಟ್ರ್. ಓಕೆ, ಹೊಸಬಾಯಿ ಅಣ್ಣ ಇದು?
ಹಾ, ಹೊಸಬ ಅಣ್ಣ.
ಎಲ್ಲ ಹೊಸಬಾಯಿ ಅಂತ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 35, 36 ಬಂದು ಬಿಡ್ತೇವೆ.
35ರ ತನಕ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಹಸು 35,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಏನ್ ಹೇಳ್ತೀರಣ್ಣ?
ಅದಕ್ಕೆ 65 ಹೇಳಿದೀವಿ ಅಣ್ಣ.
65. ಇದು ಹೊಸಬಾಯಿ ಅಣ್ಣ?
ಹಾ, ಹೊಸಬ ಅಣ್ಣ, ಗಬ್ಬ ಇದು.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಮೂರನೇ ಸುಲದ ಅಣ್ಣ.
ಮೂರನೇ ಸೂಲು. ಇನ್ನ ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 8 ದಿನ ಹೋಗುತ್ತೆ ಅಣ್ಣ.
8-10 ದಿವಸನ. ಹಾಲಿಗೆ ಹೆಂಗೈತಣ್ಣ?
7, 8 ಇದೆ ಅಣ್ಣ.
ಒಪ್ಪತ್ತಿಗೆ 7ರಿಂದ 8 ಲೀಟರ್ ಅಂತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೇಣ ಹಸು ಫೈನಲ್?
55 ಬಂದ್ರೆ ಬಿಡ್ತೀವಿ ಅಣ್ಣ.
55? ಫ್ರೆಂಡ್ಸ್, ಈ ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ರೈತರಣ್ಣ?
ಹಾ, ರೈಟ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
63 60 69 33 79.
ಹಾ. ಹಾ. ಫ್ರೆಂಡ್ಸ್, ನೂಲಿ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಜೊತೆಯಲ್ಲಿ ಕರು ಇದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಇಮ್ರಾನ್ ರೀ.
ಏನ್ ಹೇಳ್ತಾರಣ್ಣ ಹಸು ವ್ಯಾಪಾರ?
55,000 ಹೇಳಿವ್ರಿ.
55,000. ಇದು ಎಷ್ಟನೇ ಸೂಲಿಂದ ಅಣ್ಣ?
ಮೂರನೇ ಸುಲ್ ರೀ.
ಮೂರನೇ ಸೂಲಿಂದ. ಇದು ಕರು ಇದ್ರದಣ್ಣ?
ಹಾ, ಅದರ್ದ ರೀ ಕರ.
ಹೆಣ್ಗರುನ?
ಹೆಣಗರ ರೀ.
ಹೆಣ್ಗರು ಐತ್ ನೋಡ್ರಿ. ಎಷ್ಟ್ ದಿವಸ ಐತಣ್ಣ ಕರ ಹಾಕಿ?
ಒಂದ ತಿಂಗಳದ ಐತ್ರಿ.
ತಿಂಗಳ ಹೆಚ್ಚ ಕಮ್ಮಿ ಇರ್ಬೋದು. ಓಕೆ ಹಾಲಿಗೆ ಹೆಂಗೈತಣ್ಣ?
ಹಾಲಿಕ ಒಂದ್ ಹೊತ್ತ 5 ಲೀಟರ್ ಐತ್ರಿ.
ಒಪ್ಪತ್ತಿಗೆ 5 ಲೀಟ್ರಾ?
5 ಲೀಟರ್.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ನಾವು 46 ಮ್ಯಾಗ ಬಿಡ್ತೇವೆ ನೋಡ್ರಿ ಫೈನಲ್.
46,000. ಫ್ರೆಂಡ್ಸ್, ಎಸು 46,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
8105 119373.
ಹಾ, ರೈತರಣ್ಣ?
ರೈತರು.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ. ಟೋಟಲ್ 8 ಹಸುಗಳು ತಂದಿದ್ದಾರೆ ಅಣ್ಣವ್ರು ಇಲ್ಲಿ ನೂಲಿ ಪೇಟೆಯಲ್ಲಿ.
ಧಾರವಾಡ ಅಂದ್ರಿ.
ಧಾರವಾಡದಿಂದ ಬಂದಿರಣ್ಣ, ಧಾರವಾಡ ಅವ್ರು ಅಂತ ನೋಡಿ.
ಧಾರವಾಡ.
ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಇವ್ರ ಅಣ್ಣವ್ರ ಪರಿಚಯ ಮಾಡೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಾಂತೇಶ್.
ಮಾಂತೇಶ್. ಓಕೆ, ಧಾರವಾಡ ಅಂದಿರಲ್ಲ.
ಹ್ಮ್.
ಧಾರವಾಡ.
ಈ ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದು 1.10 ಐತ್ರಿ.
ಇದಕ್ಕೊಂದು.
1,10,000.
ಹ್ಮ್.
ಫ್ರೆಂಡ್ಸ್, ಈ ಹಸು 1,10,000 ಹೇಳ್ತಾರೆ ನೋಡಿ.
ಹ್ಮ್.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಮೂರು.
ಇದು ಮೂರನೇ ಸಲ
ಮೂರನೇ ಸೂಲ. ಗಬ್ಬೈತಣ್ಣ ಇದು?
ಹಾಂ ರೀ.
ಗಪ್ಪ ಐತ್ರಿ.
ಇನ್ನು ಎದ್ ದಿವ್ಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ಹೋಗೈತ್ರಿ.
ಇನ್ನೊಂದು ವಾರನ.
ಹ್ಮ್.
ಹಾಲಿಗೆ ಹೆಂಗೈತಣ್ಣ?
ಹಣ ಒಂದ್ ಟೈಮ್ಗೆ 8 ಹೇಳ್ಯಾರ.
ಒಪ್ಪತ್ತಿಗೆ 8 ಲೀಟರ್.
8 ಲೀಟ್ರ್ ಒಂದ್ ಟೈಮ್ಗೆ.
ಒಪ್ಪತ್ತಿಗೆ 8 ಲೀಟರ್ ಅಂತಾರೆ ನೋಡಿ. ಚೂಸ್ಕೊಂಡ್ ಬರ್ಬೋದು. ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ ಫೈನಲ್ ಈ ಹಸು?
ಎರಡು ಬಂದ್ಬಿಡ್ತೀವಿ ಫೈನಲ್.
ಫೈನಲ್ 95 ಬಂದು ಕೊಡ್ತೇನೆ.
95. ಫ್ರೆಂಡ್ಸ್, ಈ ಹಸು 95,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಇದು ಕೂಡ ಬ್ರದರ್ದೆ. ಜೊತೆಯಲ್ಲಿ ಕರು ಇದೆ ನೋಡಿ. ಕರು ಎಷ್ಟ್ ದಿವಸ ಆಯ್ತಣ್ಣ ಇದು ಹಾಕಿ?
ಇದು ಬೆಳೆ ಹಾಕೈತೆ 4 ಗಂಟೆ ಸುಮಾರು.
ಬೆಳಿಗ್ಗೆ ಹಾಕೈತಾ? ಓಕೆ, ಎಷ್ಟನೇ ಸೂಲಿಂದ ಅಣ್ಣ ಇದು ಕರು ಹಾಕಿರೋದು?
ಇದು ಮೂರನೇ ಸೂಲದ್ರಿ. ಮೂರನೇ.
ಮೂರನೇ ಸೂಲು. ಓಕೆ, ಹಾಲಿಗೆ ಹೆಂಗೈತಣ್ಣ?
ಹಾಲನ್ನ ನಾವು ಒಂದು 4-5 ಹೇಳ್ಯಾರ.
4-5, 4-5 ಅಂತ ನೋಡಿ. ಚೂರು ಹಚ್ಕೊಂಡ್ ಬರ್ಬೋದು. ವ್ಯಾಪಾರ ಏನ್ ಹೇಳಿರಣ್ಣ?
ಇದಕ್ಕೆ 58 ಐತ್ರಿ.
58. ಫ್ರೆಂಡ್ಸ್, ಈ ಹಸು 58,000 ಹೇಳ್ತಾರೆ ನೋಡಿ. ಹಲ್ಲಾಗೇನಿರ್ಬೋದಣ್ಣ?
ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದು ಒಂದು 52 ರೂಪಾಯಿ ಬಿಡ್ತೀರಿ.
52. ಫ್ರೆಂಡ್ಸ್, ಈ ಹಸು 52,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದು ಕರು ಎಣಗರ ಎಣಗರನ?
ಹೌದು, ಎನಗರ ಎನಗರ ಎನಗರ. ಹಾ,
ಓಕೆ ಫ್ರೆಂಡ್ಸ್, ಜೊತೆಲಿ ಎಣಗರು ಇದೆ ನೋಡಿ. 52,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ. ಈ ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
ಅದಕ್ಕೆ 68 ಐತ್ರಿ ಅದು.
68. ಇದು ಜವಾರಿನ ಅಣ್ಣ?
ಹಾ, ಜವಾರಿ ರೀ, ಸ್ವಲ್ಪ ಜವಾರಿ ಬರ್ರಿ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸುಲದ್ರಿ.
ಎರಡನೇ ಸೂಲಿಂದ. ಇನ್ನು ಎದ್ದು ದಿವ್ಸ ಹೋಗ್ಬೋದಣ್ಣ?
ಹಾ, ಇನ್ನೊಂದು ವಾರ ಹೋಗೈತ್ರಿ.
ಇನ್ನೊಂದು ವಾರನ. ಹಾಲಿಗೆ ಹೆಂಗೈತಣ್ಣ?
ಹಾಲಿಗೂ 6-7 ಹೇಳ್ಯಾರಿ.
ಒಪ್ಪತ್ತಿಗೆ 6-7 ಅಂತ ನೋಡಿ. ಚೂರು ಹಚ್ಕೊಂಡ್ ಬರ್ಬೋದು. ಎಷ್ಟ್ ಬಂದ್ರೆ ಬಿಡ್ತೀರಣ್ಣ ಫೈನಲ್?
68 ಹೇಳ್ತಾರಿ.
68 ಹೇಳ್ತೀರಾ.
ಹೋಗುದ್ರವಾ?
ಎಷ್ಟ್ ಬಂದ್ರೆ ಬಿಡ್ತೀರಾ
ಹಾ, ಇದು 55 ಬಂದ್ ಬಿಡ್ತೀರಿ.
ಫೈನಲ್? ಎಷ್ಟ್ ಬಂದ್ರೆ ಬಿಡ್ತೀರಾ? 55,000 ಅಂತ ನೋಡಿ ಫೈನಲ್. ಈ ಹಸು ಅಣ್ಣ?
ಇದು 78 ಐತ್ರಿ.
78. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸುಲದ್ರಿ.
ಎರಡನೇ ಸೂಲಿಂದ ನೋಡಿ. ಹಸು ಜಬರ್ದಸ್ತ್ ಹಸು ಇದೆ ನೋಡಿ. ಹಲ್ಲಾಗೇನಿರ್ಬೋದಣ್ಣ?
ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲ. ಇನ್ನು ಎದ್ದು ದಿವ್ಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ಹೋಗೈತ್ರಿ.
ಇನ್ನೊಂದು ವಾರನ. ಹಾಲಿಗೆ ಹೆಂಗೈತಣ್ಣ?
ಅಲ್ಲ, ಒಂದು 7 ಲೀಟ್ರ್ ಹೇಳ್ಯಾರ ಒಂದು ಟೈಮಿಗೆ.
ಒಪ್ಪತ್ತಿ 7 ಲೀಟರ್ ಹೇಳ್ತಾರೆ ನೋಡಿ. ಚೂರು ಹಚ್ಕೊಂಡ್ ಬರ್ಬೋದಾ?
ಇನ್ನೂ ಒಂದು 15 ನಿಮಿಷ ಟೈಮ್ ಐತ್ರಿ.
ಇನ್ನೊಂದು 15 ದಿವಸ ಹೋಗುತ್ತಾ?
ಟೈಮ್
ಎಷ್ಟು ಬಂದ್ರೆ ಬಿಡ್ತೀಯಣ್ಣ? ಎಷ್ಟು ಫೈನಲ್?
ಫೈನಲ್ 68 ಬಂದು ಬಿಟ್ಟು ಬಿಡ್ತೀವಿ.
68. ಫ್ರೆಂಡ್ಸ್, ಈ ಹಸು 68,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಇಲ್ಲಿ
ಈ ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
98 ಐತಿ.
98. ಎಷ್ಟನೇ ಸೂಲಿಂದ ಅಣ್ಣ?
ನಾಲ್ಕು ನಾಲ್ಕು ನಾಲ್ಕಲ್ಲ ಐತ್ರಿ, ಎರಡನೇ ಸಲ.
ನಾಲ್ಕಲ್ಲ?
ನಾಲ್ಕಲ್ಲ.
ಎರಡನೇ ಸೂಲ್ ಅಂತ ನೋಡಿ, ನಾಲ್ಕಲ್ಲ. ಹಾಲಿಗೆ ಹೆಂಗೈತಣ್ಣ?
ಹಾಲು ಒಂದ್ 8 ಲೀಟ್ರ್ ಹೇಳ್ಯಾರ ಒಂದು ಟೈಮಿಗೆ ರೀ.
ಒಪ್ಪತ್ತಿಗೆ 8 ಲೀಟರ್ ಹೇಳ್ಯಾರ.
8 ಲೀಟ್ರ್.
ಗಬ್ಬ ಐತಣ್ಣ ಇದು?
ಗಬ್ಬ ಐತ್ರಿ.
ಇನ್ನು ಎದ್ದು ದಿವಸ ಹೋಗ್ಬೋದ್ರಿ?
ಇನ್ನೊಂದು ಒಂದ್ ವಾರ ಹೋಗತ್ರಿ.
ಒಂದ್ ವಾರನ? ಫ್ರೆಂಡ್ಸ್, ಇನ್ನೊಂದ್ ವಾರ ಹೋಗ್ತಂತಾರ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು 68 ಬಂದ್ ಬಿಡ್ತೇವೆ.
68,000. ಫ್ರೆಂಡ್ಸ್, ಈ ಹಸು 68,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ. ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೀನಿ ನಿಮ್ಗೆ. ಬ್ರದರ್ ಹಸುಗಳು ವ್ಯಾಪಾರ ಮಾಡ್ತಾರೆ ನೋಡಿ. ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಬ್ರದರ್ ಕರೆ ಮಾಡ್ಬೋದು ನೋಡಿ. ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಕಿರಣ್ ಚೌಹಾಣ್ ಅಂತ, 6360126795.
ಹಾ ರೀ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲ್ವಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಇಬ್ರಾಹಿಂ.
ಯಾವ್ರಣ್ಣ?
ಮುದೋಳ.
ಮುದೋಳ. ಓಕೆ, ಎಷ್ಟು ಹಸು ತಂದಿರಣ್ಣ ಅಲ್ಲಿ ನೂಲ್ವಿ ಪೇಟೆಗ?
ಹತ್ತಿದ್ದು ರೀ, 6 ಮಾರ್ಯಾವ್ರಿ, 4 ಅದಾವ್ರಿ.
ಇನ್ನೊಂದ್ ನಾಲ್ಕು ಉಳ್ದಾವ.
ಹಾ ರೀ.
ಓಕೆ, ಈ ಹಸು ಏನ್ ಹೇಳ್ತೀಯಣ್ಣ ವ್ಯಾಪಾರ?
ಇದಕ್ಕ 65 ಹೇಳ್ತೇನ್ರಿ.
65. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದ ಎರಡನೇ ಸೂಲಿಂದ್ರಿ.
ಎರಡನೇ ಸೂಲಿಂದ. ಕರ ಇದ್ರದ್ದು ಅಣ್ಣ ಇದು?
ಹಾ ರೀ.
ಎದ್ದಿಸೈತಣ್ಣ ಕರ ಹಾಕಿ?
ಇವತ್ತ ರಾತ್ರಿ ಹಾಕೈತ್ರಿ.
ರಾತ್ರಿ ಆಯ್ತಾ?
ಹಾ.
ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಹರ್ಯಾಗ 8 ಐತ್ರಿ, ಸಂಜಿಕ್ 7 ಐತಿ.
ಹಾ ರೀ. ಎಷ್ಟು ಬಂದ್ರೆ ಬಿಡ್ತಣ್ಣ ಹಸು ಫೈನಲ್?
ಈ ಫೈನಲ್ 55 ಬಂದ್ರ ಫೈನಲ್ ಬಿಡ್ತೇನ್ರಿ.
55. ಫ್ರೆಂಡ್ಸ್, ಈ ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಜೊತೆಯಲ್ಲಿ ಕರು ಇದೆ. ಈ ಹಸು ಏನ್ ಹೇಳ್ತೀರಣ್ಣ?
ಇದಕ್ಕನ 85 ಹೇಳ್ತೇನ್ರಿ.
85. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದ ಎರಡನೇ ಸೂಲಿಂದ ಐತ್ರಿ ಇದು.
ಎರಡನೇ ಸೂಲಿಂದ್ರಿ. ಗಬ್ಬ ಐತ್ರಿ ಇದು?
ಹಾ, ಗಬ್ಬ ಐತ್ರಿ. ಇನ್ನ ಕರ ಹಾಕಿಲ್ರಿ, ಇನ್ನ 4 ದಿವ್ಸ ಹೋಗ್ತೈತ್ರಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೊಂದ್ 4 ದಿವಸ.
ಹಾ.
ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ 18 ಲೀಟರ್ ಹಾಲು ಐತ್ರಿ.
ಎರಡು ಟೈಮ್ ಸೇರಿ?
ಹಾ.
ಓಕೆ, ಒಪ್ಪತ್ತಿಗೆ 9 ಲೀಟರ್ ಹಾಲು ಹೇಳ್ತಾರೆ ನೋಡಿ ಅಂದಾಜು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 50 ಬಂದ್ರ ಬಿಡ್ತೇನ್ರಿ.
50. ಫ್ರೆಂಡ್ಸ್, ಈ ಹಸು 50,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಅಣ್ಣ?
ಇದ ಏನೈತ್ರಿ, 95 ಹೇಳ್ತೇನ್ರಿ.
95.
ಹಾ.
ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದ ಎರಡನೇ ಸುಲಿಂದ್ರಿ, ಹೊಟ್ಟೆ ಹಿಡ್ಕೊಂಡ್ರಿ.
ಎರಡನೇ ಸೂಲಿಂದ. ಹಾ ರೀ. ಹಲ್ಲಾಗ ಏನೈತ್ರಿ?
ಇದ ಹಲ್ಲಾಗ ಆರಲ್ಲಿ ಐತ್ರಿ.
ಆರಲ್ಲ.
ಹಾ.
ಓಕೆ, ಇನ್ನು ಎಷ್ಟ್ ದಿವಸ ಹೋಗ್ಬೋದಣ್ಣ?
ಇದು ಐತ್ಲೇ ರೀ, 8 ದಿವ್ಸ ಹೋಗ್ತೈತ್ರಿ.
ಇನ್ನೊಂದ್ 8 ದಿವಸನ.
ಹಾ.
ಹಾಲಿಗೆ ಹೆಂಗೈತಣ್ಣ? ಒಪ್ಪತ್ತಿಗೆ 5 ಲೀಟರ್ ಹೇಳ್ತಾರೆ ನೋಡಿ. ಎರಡು ಟೈಮ್ ಸೇರಿ ಒಂದು 10 ಲೀಟರ್ ವರೆಗೂ ಹಾಲು ಬರುತ್ತೆ ಅಂತ ಹೇಳ್ತಾರೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದ್ರಿ 60 ಬಂದ್ರ ಫೈನಲ್ ಬಿಡ್ತೇನ್ರಿ.
60. ಫ್ರೆಂಡ್ಸ್, ಈ ಹಸು 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಎಷ್ಟನೇ ಸೂಲಿಂದ ಅಣ್ಣ?
ಇದ ಎರಡನೇ ಸುಲಿಂತ್ರಿ.
ಎರಡನೇ ಸೂಲ್. ಕರ ಇದ್ರದಣ್ಣ?
ಹಾ, ಇದ್ರದ ಬೆಳಗ್ಗೆ 4 ಗಂಟೆಗೆ ಅದತ್ರಿ.
ಹೌದಾ?
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕ 55 ಹೇಳ್ತೇನ್ರಿ.
55. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
40 ಬಂದ್ರ ಫೈನಲ್ ಬಿಡ್ತೇನೆ ನೋಡ್ರಿ.
40,000. ಫ್ರೆಂಡ್ಸ್, ಈ ಹಸು 40,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇಷ್ಟೊಂದು ಹಸುಗಳು ತೋರಿಸಿದ್ದೆ ನಿಮ್ಗೆ. ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಬ್ರದರ್ ಕರೆ ಮಾಡ್ಬೋದು ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
ನಮ್ಮ ಮೊಬೈಲ್ ನಂಬರ್ 9591192361.
ಹಾ ಹಾ ಓಕೆ.